ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ friends, welcome back to my channel. ಯಾರಿಗೆಲ್ಲ ಬಿಳಿ ಕೂದಲು ಸಮಸ್ಯೆ ಇಲ್ಲ ಅಂತ ಹೇಳಿ ಈ ಒಂದು ಕಾಲದಲ್ಲಿ ಎಲ್ಲರಿಗೂ ಇದೆ, ಆದರೆ ನನಗಿಲ್ಲ. ಯಾಕಂದರೆ ನಾನು ಇಂಥ ಒಂದು ನ್ಯಾಚುರಲ್ ಆದಂಥ ರೆಮಿಡೀಸ್ನ ಕಂಟಿನ್ಯೂಯಸ್ಲಾಗಿ ಬಳಸ್ತಾ ಇರ್ತೀನಿ. ಯಾವುದೇ ಒಂದು ಕೆಮಿಕಲ್ ಇಲ್ಲದೆ ಮನೆಯಲ್ಲಿ ಡೈನ ಪ್ರಿಪೇರ್ ಮಾಡಿಕೊಂಡು ಹಚ್ಕೋತಾ ಇರ್ತೀನಿ. ಹಾಗಾಗಿ ಇಲ್ಲಿವರೆಗೂ ಇನ್ನೂ ನನಗೆ ಬಿಳಿ ಕೂದಲು ಸಮಸ್ಯೆನೇ ಇಲ್ಲ ವೀಕ್ಷಕರೇ. ಸೊ ನೀವು ಕೂಡ ಈ ಥರ ಬಿಳಿ ಕೂದಲು ಸಮಸ್ಯೆ ಬರದಂಗೆ ಹಾಗೂ ಇದನ್ನು ಹೇಗೆ ಬಿಳಿ ಕೂದಲು ಬಂದರೂ ಕೂಡ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದಂತ ಇವತ್ತು ನಿಮ್ಮನ್ನು ಹೇಳ್ಕೊಡ್ತೀನಿ. ತಡ ಮಾಡದೆ ಬನ್ನಿ ನೋಡೋಣ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನಂತ ವೀಕ್ಷಕರೇ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಬೌಲನ್ನು ಇಟ್ಟಿದ್ದೀನಿ ವೀಕ್ಷಕರೇ. ಇವಾಗ ಅದರಲ್ಲಿ ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕ್ವಾಂಟಿಟಿಯನ್ನು ನಿಮ್ಮ ಲೆಂತ್ ನೋಡಿಕೊಂಡು ಕಡಿಮೆ ಹೆಚ್ಚಲ್ಲಿ ನೀವು ಮಾಡ್ಕೊಳ್ಬಹುದು ವೀಕ್ಷಕರೇ. ಇಲ್ಲಿ ನೋಡಿ, ನೀರನ್ನು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ಆಮೇಲೆ ಇದರಲ್ಲಿ ನಾನು ಜಸ್ಟ್ ಒಂದು ಸ್ಪೂನಷ್ಟು ಏನಪ್ಪ ಅಂದರೆ ಟೀ ಪುಡಿ, ಟೀ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಟೀ ಪುಡಿಯಲ್ಲಿ ಕ್ಯಾಫಿನ್ ಅಂತ ಒಂದು ಅಂಶ ಇರುತ್ತೆ. ಇದು ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಕೂದಲು ಬೆಳವಣಿಗೆ ಕೂಡ ಹೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಒಂದು ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಹಾಕ್ಕೊಂಡು ಇವಾಗ ಈ ಒಂದು ನೀರನ್ನು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಕುದಿಸ್ತಾ ಬರಬೇಕು ವೀಕ್ಷಕರೇ. ಇದ್ರ ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು. ಎಷ್ಟು ಚೆನ್ನಾಗಿ ರೀತಿಯಲ್ಲಿ ಇದನ್ನು ನಾವು ಕುದಿಸ್ಕೊಳ್ತೀವಲ್ಲ, ನಮ್ಮನ್ನು ರೆಮಿಡಿ ಮಾಡಿಕೊಳ್ಳೋದಕ್ಕೂ ಕೂಡ ಅಷ್ಟು ಈಸಿ ಆಗುತ್ತೆ ಹಾಗೂ ಪವರ್ಫುಲ್ ಆದಂಥ ರೆಮಿಡಿ ರೆಡಿ ಆಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಹಾಗೂ ಹಾಕಿರುವಂಥ ಏನು ಒಂದು ಲೋಟದಷ್ಟು ನೀರಿದೆಯಲ್ಲ ವೀಕ್ಷಕರೇ, ಅದು ಕುದ್ದು ಒಂದು ಅರ್ಧಗಿಂತನೂ ಕಡಿಮೆ ಆಗಬೇಕು, ಅಷ್ಟು ಇದನ್ನು ನಾವು ಕುದಿಸ್ಕೊಳ್ಬೇಕು ಆಗುತ್ತೆ. ನ್ಯಾಚುರಲ್ ಆದಂಥ ರೆಮಿಡೀಸ್ ಟ್ರೈ ಮಾಡಿಕೊಂಡ್ರೆ ಇದು ಯಾವತ್ತಿಗೂ ಒಳ್ಳೆಯದಾಗೇ ಇರುತ್ತೆ ವೀಕ್ಷಕರೇ. ಇದರಿಂದ ನಮ್ಮ ಕೂದಲು ಆರೈಕೆಗೆ ಸ್ವಲ್ಪ ಕೂಡ ಹಾನಿ ಆಗೋದು ಇಲ್ಲ. ಯಾಕಂದರೆ ನಾವು ಬಳಸುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟು ನೈಸರ್ಗಿಕವಾದಂಥ ಇರುತ್ತೆ. ಯಾವುದೇ ಒಂದು ಕೆಮಿಕಲ್ ಯುಕ್ತ ಆದಂಥ ಡೈಗಳನ್ನು ನಾನಂತೂ ಬಳಸೋದಿಲ್ಲ ವೀಕ್ಷಕರೇ. ಯಾಕಂದರೆ ಇದು ನಮ್ಮ ಕೂದಲು ಆರೈಕೆಗೆ ಭಾಳಷ್ಟು ಹಾರ್ಮ್ಫುಲ್ ಆಗಿ ಇರುತ್ತೆ. ಸೊ ಇಂಥವೇ ನ್ಯಾಚುರಲ್ ಆದ ವೀಡಿಯೋಸ್ನ ನೋಡೋಕ್ಕೆ ಇಲ್ಲಿವರೆಗೂ ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ವೀಕ್ಷಕರೇ, ಖಂಡಿತವಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಶೇರ್ ಕೂಡ ಮಾಡಿ. ನಿಮ್ಮೊಂದಷ್ಟು ಲೈಕು ನನಗೆ ಭಾಳಷ್ಟು ಪ್ರೋತ್ಸಾಹವನ್ನು ಕೊಡುತ್ತೆ. ಹಾಗೂ ಇಂಥನೇ ಮತ್ತಷ್ಟು ನ್ಯಾಚುರಲ್ ಆದಂಥ ರೆಮಿಡೀಸ್ ನೀವು ನೋಡ್ಕೊಂಡು ಹೋಗ್ಬೋದು ವೀಕ್ಷಕರೇ. ಇವಾಗ ನೋಡಿ, ಕುದ್ದಿದ್ದಾಗಿದೆ. ಸ್ವಲ್ಪ ಐದು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದಮೇಲೆ ಇಲ್ಲಿ ಒಂದು ಬೌಲನ್ನು ತೊಗೊಂಡು ಇವಾಗ ಇದಕ್ಕೆ ನಾನು ಸೋರಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಭಾಳಷ್ಟು ಈಸಿ ಅಂತ ರೆಮಿಡಿ ಇದೆ ವೀಕ್ಷಕರೇ. ಒಂದು ಐದೇ ಐದು ನಿಮಿಷದಲ್ಲಿ ಇದನ್ನು ನೀವು ಪ್ರಿಪೇರ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಬಹುದು. ಯಾವ ಒಂದು ಕೆಮಿಕಲ್ ಬಳಸೋ ಇಲ್ಲಿ ಆಗುತ್ತೆ ನಿಮಗೆ ಇಲ್ಲ. ಇವಾಗ ನೋಡಿ, ಇವಾಗ ಈ ಒಂದು ಡಿಕಾಷನ್ ಅಂತೂ ರೆಡಿ ಆಗಿಬಿಟ್ಟಿದೆ. ಇದರಲ್ಲಿ ಇನ್ನು ಸ್ವಲ್ಪ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತೀನಿ, ಅವೇನಂತ ನೋಡ್ಕೊಂಡು ಹೋಗಿ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು ವೀಕ್ಷಕರೇ. ಬಿಸಿ ಇದ್ದರೆ ಹಾಗೆ ನೀವು ಹಚ್ಕೊಳ್ಳೋಕ್ಕೆ ಹೋಗಬೇಡಿ.
ನೆಕ್ಸ್ಟ್ ಇದರಲ್ಲಿ ವೀಕ್ಷಕರೇ ನೋಡಿ, ಇವಾಗ ನಾನು ಒಂದು ಪುಡಿಯಷ್ಟು ಇನ್ಸ್ಟೆಂಟ್ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾಫಿ ಒಂದು ಇನ್ಸ್ಟೆಂಟ್ ಡೈ ಆಗಿ ನಮ್ಮ ಕೂದಲ ಮೇಲೆ ಕಾರ್ಯವನ್ನು ಮಾಡುತ್ತೆ ಹಾಗೂ ಇದರಿಂದ ನಮ್ಮ ಕೂದಲು ಸಿಲ್ಕಿ ಸಾಫ್ಟ್ ಶೈನಿ ಕೂಡ ಆಗುತ್ತೆ. ಹಾಗಾಗಿ ಕಾಫಿನ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಕಾಫಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ವೀಕ್ಷಕರೇ. ಇವಾಗ ನೀವು ನೋಡ್ಬೋದು ಕಲರ್ ಎಷ್ಟು ಮಟ್ಟಿಗೆ ಚೆನ್ನಾಗಿ ಚೇಂಜ್ ಆಗಿರೋದು ಅಂತ. ಸೊ ಯಾವಾಗಲೂ ನ್ಯಾಚುರಲ್ ಆದಂಥ ರೆಮಿಡೀಸ್ನ ಅಪ್ಲೈ ಮಾಡಿಕೊಂಡ್ರೆ ಇದು ಬಹಳಷ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ಹಾಗೂ ಜೊತೆಗೆ ನಾವು ಇದರ ಜೊತೆಗೆ ಪ್ರೋಟೀನ್ಯುಕ್ತ ಆಹಾರವನ್ನು ಕೂಡ ಸೇವನೆ ಮಾಡಬೇಕು. ಬರೀ ಎಕ್ಸ್ಟರ್ನಲ್ ಅಂದರೆ ಹೊರಗಡೆಯಿಂದ ನಾವು ನಮ್ಮ ದೇಹಕ್ಕೆ ಚೆನ್ನಾಗಿ ಇಟ್ಕೊಂಡ್ರೆ ಆಗೋದಿಲ್ಲ, ಇಂಟರ್ನಲ್ಲಿ ಕೂಡ ನಾವು ಸ್ಟ್ರಾಂಗ್ ಇರಬೇಕು. ನಮ್ಮ ಕೂದಲು ಆರೈಕೆ ಸಲುವಾಗಿ ಏನೇನೆಲ್ಲ ಚೆಂದಿರುತ್ತಿಲ್ಲ ಅದನ್ನೆಲ್ಲ ಸೇವನೆ ಮಾಡಬೇಕು. ಅಂದರೆ ನೋಡಿ ವೀಕ್ಷಕರೇ, ಆಮ್ಲವನ್ನು ಸೇವನೆ ಮಾಡಬೇಕು. ಇವಾಗಂತೂ ಅದರ ಸೀಸನ್ನೇ ಇದೆ, ಅದ್ರ ಜ್ಯೂಸ್ ಕುಡಿಬೇಕು. ಜೊತೆಗೆ ಈರುಳ್ಳಿಯನ್ನು ತಿನ್ನಬೇಕು, ಅದರಲ್ಲೇ ಅದರಲ್ಲಿ ಸಲ್ಫರ್ ಐರನ್ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ನೋಡಿ ಇಲ್ಲಿ ವೀಕ್ಷಕರೇ, ಇಲ್ಲಿ ನಾನು ಕಲೋಂಜಿನ ತೊಗೊಂಡಿದ್ದೆ. ನಿಮಗೆ ಕಲೋಂಜಿ ಏನಂತಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಅದ್ರ ಪುಡಿ ಮಾಡಿಟ್ಕೊಂಡಿದ್ದೀನಿ ವೀಕ್ಷಕರೇ. ಯಾಕಂದರೆ ನಾನು ಕಂಟಿನ್ಯೂಯಸ್ಲಿ ಬಳಸ್ತಾ ಇರೋದ್ರಿಂದ ಈ ಥರ ಒಮ್ಮೆ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ರೆಮಿಡಿ ಅನ್ನೋದು ಪ್ರಿಪೇರ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಒಂದೆರಡು ಮೂರು ಸ್ಪೂನಷ್ಟು ನೋಡಿಕೊಂಡು ಫುಲ್ ಕನ್ಸಿಸ್ಟೆನ್ಸಿ ಇದ್ರದ್ದು ಚೆನ್ನಾಗಿ ಗಟ್ಟಿಗಾಗಬೇಕು, ಅಷ್ಟು ನೋಡ್ಕೊಂಡು ಇಲ್ಲಿ ನೀವು ಹಾಕ್ಕೊಳ್ಬೇಕು. ನೋಡಿ ಇವಾಗ ಕಲೋಂಜಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಕೂಡ ಗಂಟು ಲಮ್ಸ್ ಇದರಲ್ಲಿ ಆಗಬಾರ್ದು, ಹಾಗಿದ್ರೆ ಮತ್ತೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇಲ್ಲಿ ಬಂದು ನಾನು ತೊಗೊಂಡಿರೋವಂಥದ್ದು ಭೃಂಗರಾಜ ಪೌಡರ್. ಇವೆಲ್ಲ ಪೌಡರ್ ಕೂಡ ನಿಮಗೆ ಆನ್ಲೈನ್ ಸಿಗ್ಬೋದು ವೀಕ್ಷಕರೇ, ಭಾಳಷ್ಟು ಈಸಿ ವೇನಲ್ಲಿ. ಇಲ್ಲ ಅಂದರೆ ಯಾವ ಒಂದು ಆಯುರ್ವೇದಿಕ್ ಶಾಪ್ನಲ್ಲಿ ಹೋಗು ಕೂಡ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಇವಾಗ ಒಂದೆರಡು ಸ್ಪೂನಷ್ಟು ಭೃಂಗರಾಜ್ ಪುಡಿನ ಕೂಡ ಹಾಕ್ಕೋತಾ ಇದ್ದೀನಿ. ಭೃಂಗರಾಜ್ ಕೂಡ ನೈಸರ್ಗಿಕವಾಗಿ ಡೈ ಆಗಿ ಕೆಲಸವನ್ನು ಮಾಡುತ್ತೆ, ನಮ್ಮ ಕೂದಲು ಆರೈಕೆಗೆ ಬೆಳವಣಿಗೆಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಭೃಂಗರಾಜ ಪುಡಿನ ಇಲ್ಲಿ ನಾನು ಹಾಕ್ಕೋತಾ ಇದ್ದೀನಿ ವೀಕ್ಷಕರೇ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಸ್ವಲ್ಪ ಕೂಡ ಒಂದು ಕೂಡ ಗಂಟಿರ್ದಂಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ಆಯಿತು ವೀಕ್ಷಕರೇ, ಜಸ್ಟ್ ಅಪ್ಲೈ ಮಾಡ್ಕೊಳ್ಳೋದೆ. ಸೊ ನೋಡಿ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರೆಡಿ ಆಗಿದ ಮೇಲೆ ಇದನ್ನು ನಿಮ್ಮ ಅಂದರೆ ಎಣ್ಣೆ ಇರೋ ಅಂಥ ತಲೆ ಮೇಲೆ ಹಚ್ಕೊಳ್ಳೋಕ್ಕೆ ಹೋಗಬಾರ್ದು. ಮೊದಲು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು ಶಾಂಪೂಯಿಂದ. ಮತ್ತು ಇವಾಗ ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಒಂದು ಗಂಟೆಗಳ ಕಾಲ ಇಡಬೇಕು ಮಿನಿಮಮ್ ವೀಕ್ಷಕರೇ. ಇದನ್ನು ನೀವು ಫೋರ್ಟಿ ಫೈವ್ ಮಿನಿಟ್ಸ್ ಆದರೂ ಇಡಬೇಕು. ನಿಮ್ಮ ಹತ್ರ ಟೈಮ್ ಇದ್ದರೆ ಮಿನಿಮಮ್ ಇದನ್ನು ಒಂದು ಗಂಟೆ ಕಾಲ, ಅಂದರೆ ಎಷ್ಟು ಜಾಸ್ತಿ ಟೈಮ್ ಇಡುತ್ತಲ್ವ ಅಷ್ಟು ಎಫೆಕ್ಟಿವ್ ಆಗಿದ್ದು ಕಾರ್ಯ ಮಾಡುತ್ತೆ. ಸೊ ಹಾಗಾಗಿ ಒಂದು ಗಂಟೆಗಳ ಕಾಲ ಇಟ್ಕೊಳ್ಳಿ. ಆಮೇಲೆ ಜಸ್ಟ್ ನಾರ್ಮಲ್ ವಾಟ್ರಿಂದ ಸ್ನಾನವನ್ನು ಮಾಡ್ಕೊಳ್ಳಿ. ಶಾಂಪೂವನ್ನು ಬಳಸಲಿಕ್ಕೆ ಹೋಗಬೇಡಿ ಅವತ್ತಿನ ದಿನ. ನೆಕ್ಸ್ಟ್ ದಿವಸ ಬೇಕಾದರೂ ನೀವು ಇದನ್ನು ಶಾಂಪು ಹಚ್ಕೊಂಡು ವಾಶ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ, ಯಾವ ಒಂದು ಜಾಸ್ತಿ ಜಂಜಟಿಲ್ಲ ಏನಿಲ್ಲ, ಈಸಿ ಟು ಮೇಕ್ ಆದಂಥ ರೆಮಿಡಿ ಇದೆ ಹಾಗೂ ಎಫೆಕ್ಟಿವ್ ಕೂಡ ಇದೆ. ವಾರದಲ್ಲಿ ಈ ಥರ ಎರಡು ಸಲ ಮಾಡ್ತಾ ಬನ್ನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕಂಟಿನ್ಯೂಯಸ್ಲಾಗಿ ನೀವು ಸ್ವಲ್ಪ ದಿನ ಮಾಡಿದರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಖಂಡಿತ ಕಡಿಮೆ ಆಗುತ್ತೆ ವೀಕ್ಷಕರೇ. ಕೆಮಿಕಲ್ ಯುಕ್ತ ಆದಂಥ ಡೈಗಳನ್ನು ಬಳಸೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಬಹಳಷ್ಟು ನಮ್ಮ ಕೂದಲಿಗೆ ಸೈಡ್ ಎಫೆಕ್ಟ್ ಮಾಡುವಂಥದ್ದು. ಸೊ ವಿಡಿಯೋ ಇಷ್ಟ ಆದರೆ ಈವನ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ವೀಕ್ಷಕರೇ. Take care, bye bye.